ಹಿರಣ್ಯ ಕಶ್ಯಪನ ಮೊಮ್ಮಗ ಬಲಿ ಚಕ್ರವರ್ತಿನ, ಇಲ್ಲ ಕರ್ಣ ಕುಂಡಲ ನೀಡಿದ ದಾನ ಶೂರ ಕರ್ಣನ?
ಅದಾವುದು ಅಲ್ಲ, ಕೃಷ್ಣ ಅವತಾರಿ ಬ್ರಾಹ್ಮಣನಾಗಿ ಮೂರು ಪಾದ ಭೂಮಿ ಕೇಳುವುದೊಂದೇ ನಿನ್ನ ಕೆಲಸ.
ಅದನ್ನು ಪೂರೈಸಿಕೊಡುವುದು ನಮ್ಮ ಗೌಡರ ಕೆಲಸ.
ಅದನ್ನ ಕರಾರ್ ಪತ್ರ ಬರ್ಸಿ ಮಂಡಿಸುವುದು ನನ್ನ ಕೆಲಸ.
ಹಾಗಂತ ಸಮರ ಕೈ ಬಿಟ್ಟು ಸ್ನೇಹ ಬೆಳೆಸಲಿಕ್ಕೆ ನಾನು ನಿನ್ನಲ್ಲಿಗೆ ಕರೆಸಿದ್ದೇನೆ. ನಾ ಹೇಳಿದಕ್ಕೆ ನೀನು ಒಪ್ಪೋದಾದ್ರೆ ನೀ ಕೇಳಿದ್ದೆಲ್ಲ ಕೊಡ್ತೀನಿ.
ಗೌಡ, ದೋಸ್ತಿ ಕೆ ಲಿಯೇ ದಿಲ್ದಾರ್, ದುಶ್ಮನ್ ಕೆ ಲಿಯೇ ತಲ್ವಾರ್. ಅರ್ಥವಾಗ್ಲಿಲ್ವಾ? ನನ್ನ ಕಂಡೀಷನ್ಗೆ ನೀನೇನಾದ್ರೂ ಒಪ್ಪಿದರೆ ನಿನ್ನ ಕಂಡೀಷನ್ಗೆ ನಾನು ಒಪ್ಪುತ್ತೇನೆ. ಅದೇನಂತ ಹೇಳೀಗ.
ಓಕೆ. ನೋಡು ಕ್ರಾಂತಿ ವೀರ, ಬರೀ ನೀನು ಶಕ್ತಿವಂತನಾದರೂ ಸಾಲದು, ನನ್ನಂತೆ ಹಣವಂತನಾಗಿ ಮುಂದೆ ನೀನು ಚಕ್ರಾಧಿಪತಿಯಾಗಿ ಬಾಳಬೇಕೆಂಬ ಆಸೆ ನಿನಗಿದ್ರ ನನ್ನ ಮೂರು ಕಂಡೀಷನ್ ಕೇಳು.
Condition number 1.
ನನ್ನ ಅಪ್ಪಣೆ ಇಲ್ಲದೆ ನೀನು ಯಾವ ಸ್ಪರ್ಧೆಗೂ ಭಾಗವಹಿಸಬಾರದು.
Condition number 2.
ನೀನು ಜೀವನ್ ಪರ್ಯಂತ ನನ್ನ ತಂಗಿನನ್ನು ಸಹ ಕಣ್ಣೆತ್ತಿ ಕೂಡ ನೋಡಬಾರದು.
Condition number 3. ತಮ್ಮ, ನೀ ನನ್ನ ಮಾತು ಕೇಳಿ ಸುಮ್ಮ ಹೂ ಅಂದು ಒಪ್ಕೊಂಡಿ ಬೇಷ್ ಆತ್. ಇರ್ಲಿಕ್ಕಂದ್ರ ನಿನಗೆ ಕಾಡು ಕಾಲು ಬಂದೈತೆ ತಿಳ್ಕೊತನ್ನ. ಯಾಕತ್ ಕೇಳ ಸೊಮ್ಮೇರ. ಮೂರನೇ ನಂಬರ್, ಈ ಮೂರನೇ ನಂಬರ್ ಮೂರಕ್ಕೆ ಒಪ್ಕೊ. ಇರ್ಲಿಕ್ಕಂದ್ರ ಹೊಕ್ಕ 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 ಹೊಕ್ಕ.
ನಿನ್ನ ಹೆಸರಿಗೆ 10 ಎಕರೆ ಹೊಲ, ಊರೊಳಗ ಒಂದು ಮನೆ ಕೊಟ್ಟು ನಿನ್ನ ಕೈಗೆ 10 ತೊಲೆ ಬಂಗಾರದ ಕಡಿಯನ್ನು ತೊಡಿಸಿ ನನ್ನ ಬಲಗೈ ಬಂಟನಾಗಬೇಕು, ಇಲ್ಲ ನನ್ನ ಮನೆ ಹಾಳಾಗಬೇಕು. ಓಕೆನಾ?
ಏ ದೇವೇಗೌಡ,
ಈ ನನ್ನ ಮೂರು ಕಂಡೀಷನ್ಗೆ ಒಪ್ಪೋದಾದ್ರ ಮಾತ್ರ.
ದೇವೇಗೌಡ, ಈ ಮೂರು ಕಂಡೀಷನ್ಗೆ ನಾನು ಒಪ್ಪುವುದಾದರೆ ನೀನು ಬರೀ ನನ್ನ ಒಂದೇ ಕಂಡೀಷನ್ಗೆ ಒಪ್ಪಿಬಿಡು. ನೀನು ಹೇಳಿದಂತೆ ನಿನ್ನ ಮನೆ ಹಾಳಾಗಿ ಇರ್ತೀನಿ.
ಓಕೆ, ಅದೇನಂತ ಬಿಡಿಸಿ ಹೇಳು.
ಗೌಡ, ನೀನು ನನಗೆ ಹೊಲ, ಮಣಿ, ಬೆಳ್ಳಿ, ಬಂಗಾರ ಏನು ಕೊಡಬೇಡ. ನಾನು ನಿನ್ನ ಮನೆ ಹಾಳಾಗಿರ್ತೀನಿ. ಆದ್ರೆ ನನ್ನ ಕಂಡೀಷನ್ ಕೇಳೀಗ. ನೀನು ಕೊಡುವ 10 ಎಕರೆ ಹೊಲ ನಾನು ನಿನಗೆ ಕೊಡ್ತೀನಿ. ನಿನಗೆ ಈ ಊರಾಗಿರಾಕ ನಿನಗೂ ಒಂದು ಮನೆ ಕೊಡ್ತೀನಿ, ನಿಮ್ಮ ಅಪ್ಪಗ ಒಂದು ಕೊಡ್ತೀನಿ. ಗೌಡ, ನೀನು ಈ ಊರ್ದನಿ ಇದ್ದದ್ರಿಂದ ನಿನ್ನ ಕೈಗೆ 10 ತೊಲಿ ಬಂಗಾರದ ಕಡಗಾನು ಹಾಕ್ತೀನಿ. ಆದ್ರೆ ನೀನೇನು ನನ್ನ ಮನೆ ಹಾಳಾಗಿರುವುದು ಬೇಡ. ಒಂದೇ ಒಂದು ದಿನ ನನ್ನ ಮನೆ ಸಗಣಿ ಕಸ ಬಳದು ತಿಪ್ಪಿಗೆ ಚಲ್ಲಿ ಬಂದ್ರು ಅಷ್ಟ ಸಾಕು.
ಈ ನಾಡನ್ನೇ ಆಳುವ ಸಾಹುಕಾರನಿಗೆ ನಿನ್ನ ಮನುಷ್ಯಗ್ನಿ ಕಸ ಬಳಿ ಅಂತೇನೋ ಬಚ್ಚ, ಎಚ್ಚರದಿಂದ ಮಾತನಾಡು.
ಗೌಡ, ನೀನು ಬರೀ ಈ ನಾಡನ್ನಾಳುವ ಸಾಹುಕಾರನಾಗಿರಬಹುದು, ಆದರೆ ನಾನು ನಿಮ್ಮಂತ ಗುಂಡಾ ರೌಡಿಗಳನ್ನು ಒದ್ದು ಆಳುವ ಕ್ರಾಂತಿವೀರನಿದ್ದೇನೆ. ನನಗೆ ನಿನ್ನ ಹಾಳಾಗಂತ್ಯ ಮಗನೇ, ಎಚ್ಚರದಿಂದ ಮಾತನಾಡು.
ನನಗೆ ಎಚ್ಚರ? ಏ ಹುಚ್ಚ, ಎಚ್ಚರ ಅನ್ನುವ ಈ ಮೂರಕ್ಷರ ಅರ್ಥ ನಿನಗಿನ್ನೂ ತಿಳಿದಿಲ್ಲ. ಈ ದೇವೇಗೌಡ ಅಡಿ ಇಟ್ಟರೆ ಬಿರಿಯುವುದು ಭೂಮಿ, ಕೈ ಎತ್ತಲು ನಡಗೋದು ಆ ಬಾನು. ನನ್ನ ಕೋಪ ಎಂಬ ಉರಿಗಣ್ಣಿ ನೇತ್ರದಿಂದ ನೋಡಿದರೆ ಸೊಟ್ಟು ಬೂದಿಯಾಗಲಿಲ್ಲ ನಿನ್ನಂತ ನೂರಾರು ವೀರರು. ಅಂದಾಗ ಮರ್ಯಾದೆಯಿಂದ ಶರಣಾಗಿ ಹೊರಟು ಹೋಗು ಇಲ್ಲಿಂದ. ಇರದಿದ್ದರೆ ನಿನ್ನ ದೇಹ ಇಂಚ್ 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 ಇಂಚ ಆಗುವುದು ಖಂಡಿತ ಮಗನ.
ಬಾಯಿ ಮುಚ್ಚೋ ಅರೆ ಹುಚ್ಚ, ನಾನು ಸಾಹುಕಾರನೆಂಬ ದುರಹಂಕಾರದಿಂದ ಮಾತನಾಡಿ ದುರ್ಮರಣ ಕೀಡಾಗಬೇಡ ನನ್ನ ಕೈಯಲ್ಲಿ. ನಿನ್ನಂತೆ ಹಾರಾಡಿ ಆ ಶ್ರೀಹರಿಯ ಕೈಯಲ್ಲಿ ಸತ್ತು ಹೋದ ಶೂರ ಹಿರಣ್ಯ ಕಶ್ಯಪ.
ಆ ಕಪಟಿ ಹರಿಕತೆ ನನ್ನ ಮುಂದೆ ಹೇಳಬೇಡಲೇ.
ಗೌಡ, ಆ ಹರಿಯನ್ನು ಮರೆತು ಮಾತನಾಡಿದರೆ ಈಗಲೇ ಸಾವು ಕಾದು ನಿಂತಿದೆ ನಿನ್ನ ಬೆನ್ನ ಹಿಂದೆ.
ಮರಣವನ್ನೇ ಮೆಟ್ಟಿ ನಿಂತ ಮೃತ್ಯುಂಜಯ ಕಣ ಇವನು.
ಈ ನಿನ್ನ ಮಾತಿನ ಹಿಂದೆ ನಿಂತಿದೆ ನಿನಗೆ ಯಮನದಾರಿ.
ಇದು ಗೌಡರ ಮಾತನ್ನು ತಿರಸ್ಕರಿಸಿ ನೀ ನಡೆದರೆ ನಿನ್ನ ತಂದೆ ಅಂತ ನಿನಗೆ ಸಿಗುವುದು ಹೊಸದೊಂದು ಸಾವಿನ ದಾರಿ.
ಅವರಂತೆ ಸಿಕ್ಕಲ್ಲಿ ಸಾಯ್ಬೇಡಲಿ ಬಡ ಬಿಕಾರಿ.
ಏ ತಮ್ಮ, ನಮ್ಮ ಈ ಗೌಡ್ರು, ಈ ನಮ್ಮ ಗೌಡ್ರ ಗುಡುಗ ಕೇಳಿದ್ರ ಇಡೀ ಜಗಾನ ಹಾಕೋದ್ರು ಗಡಗಡ. ತಮ್ಮ, ನಿನಗೇನು ಕಾಡು ಕಾಲು ಬಂದೈತು, ಸುಮ್ ಹೂ ಅನ್ನೋ ತರಾತುರಿ.
ಸಾಕು ಮುಗಿಸಿ ಈ ನಿಮ್ಮ ಹೇಳಿತನದ ಮಾತನ್ನು. ನೀವು ಆಡಿದ ಈ ಕಿಡಿನುಡಿ ಕೇಳಿ ನನ್ನ ಹೃದಯ ಒಡೆದು ಸೇಡಿನ ಜ್ವಾಲೆ ಉಕ್ಕಿ ಬರೆ ಹತ್ತಿದೆ. ಲೇ ಗಜರಾಜ ದೇವೇಗೌಡ ಜಿತೇಂದ್ರ, ಮರೆತು ಹೋದ ನನ್ನ ಹೆತ್ತಪ್ಪನ ಕಿಚ್ಚು ಮತ್ತೆ ಹಚ್ಚಿದ್ರ ನನ್ನೊಡಲಲ್ಲಿ ಬೆಂಕಿಯನ್ನು, ಈ ಬೆಂಕಿಯನ್ನು ಆರಿಸಿಕೊಳ್ಳುವ ಸಲುವಾಗಿ ಬೆಳೆಸಿದ್ದೇನೆ ನನ್ನ ಕೆಚ್ಚದೆಯನ್ನು. ದೇವೇಗೌಡ, ನನ್ನ ತಂದೆಯನ್ನು ಕೊಂದವರು ಯಾರೆಂದು ತಿಳಿದು ನಂತರ ಆ ಬಂಡರ ರುಂಡವನ್ನು ಕತ್ತರಿಸಿ ಆ ಪಾಪಿಯ ರಕ್ತ ಈ ಭೂತಾಯಿಗೆ ತೋರಿಸದಿದ್ದರೆ ನನ್ನ ಹೆಸರು ಈ ತಾಜ್ಪುರನ ಕ್ರಾಂತಿವೀರನಲ್ಲ.